ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಶನಿವಾರ ಸಂಜೆ ಸಾಗರದ ವರದಾ ಶ್ರೀ ಹೋಟೆಲ್ ಸಭಾಂಗಣದಲ್ಲಿ ಮಡಿವಾಲ್ ಸಮುದಾಯದ ಸಭೆ ನಡೆಸಿದರು. ಸಭೆಯಲ್ಲಿ ಸಂಘದ ಅಧ್ಯಕ್ಷ ಕೊಟ್ರಪ್ಪ ಮಾತನಾಡಿ, ಈ ಬಾರಿಯ ಚುನಾವಣೆಯಲ್ಲಿ ಸಮುದಾಯ ಬಿಜೆಪಿ ಪಕ್ಷದ ಅಭ್ಯರ್ಥಿಗೆ ಬೆಂಬಲ ನೀಡಲು ಮುಂದಾಗಿದೆ ಎಂದು ಹೇಳಿದ ಹೇಳಿಕೆಗೆ ವಿರೋಧ ವ್ಯಕ್ತವಾಗಿದ್ದು, ಭಾನುವಾರ ಸಾಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಮಡಿವಾಲ್ ಸಮುದಾಯದ ಯುವ ಮುಖಂಡ ಸಂದೇಶ್ ರಾಣಾ ಕೊಟ್ರಪ್ಪದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮಡಿವಾಲ್ ಸಮಾಜ ಬಿಜೆಪಿಗೆ ಮಾರಿಕೊಂಡಿಲ್ಲ. ಸಮಾಜದ ಕೆಲವರು ವೈಯಕ್ತಿಕ ಹಿತಾಸಕ್ತಿಗಾಗಿ ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರಿಗೆ ಮತ ಹಾಕಿ ಎಂದು ಹೇಳಿರುವುದು ಖಂಡನೀಯ ಎಂದು ಮಡಿವಾಲ್ ಸಮಾಜದ ಯುವ ಮುಖಂಡ ಸಂದೇಶ್ ರಾಣಾ ಆಕ್ರೋಶ ವ್ಯಕ್ತಪಡಿಸಿದರು. ಸಮಾಜದ ಇನ್ನೋರ್ವ ಯುವ ಮುಖಂಡ ಉಮೇಶ್ ಬಾಳೆಗುಂಡಿ ಮಾತನಾಡಿದರು. ಗೋಷ್ಠಿಯಲ್ಲಿ ನವೀನ್ ಚಂದನ್, ಸಂಜು, ದರ್ಶನ್ ಸೇರಿದಂತೆ ಅನೇಕರು ಹಾಜರಿದ್ದರು.
ನಮ್ಮ ಸಮಾಜದ ಅಧ್ಯಕ್ಷರು ಕೊಟ್ರಪ್ಪನವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನಮ್ಮ ಮಡಿವಾಳ ಸಮಾಜ ಫಸ್ಟು ಹೇಳಬೇಕಂದ್ರೆ, ಮಡಿವಾಳ ಸಮಾಜ ಯಾವುದೇ ಒಂದು ಪಕ್ಷಕ್ಕೆ ಮಾರುವಂಥ ಸಮಾಜ ಅಲ್ಲ. ನಮ್ಮದೇ ಆಗಿರ್ತಕ್ಕಂಥ ಒಂದು ರೀತಿ ರಿವಾಜುಗಳು ಇರುವಂಥ ಒಂದು ಸಮುದಾಯ. ನಮ್ಮ ಸಮುದಾಯನ ನೀವು ಯಾರನ್ನ ಕೇಳಿ ಬಿಜೆಪಿ ಮತ ಹಾಕ್ರಿ ಅಂತ ಹೇಳ್ತಾ ಇದ್ದೀರಾ? ಇದನ್ನು ಅಧಿಕಾರ ಕೊಟ್ಟೋರು ಯಾರು ನಿಮಗೆ? ಎಲೆಕ್ಷನ್ ಅಂತ ಬಂದಾಗ ಮಾತ್ರ ನಿಮಗೆ ಮಡಿವಾಳ ಸಮಾಜ ನೆನಪಾಗತ್ತಾ? ಹೋದ್ಸಲ MLA election ಬಂತು, ಹಾಲಪ್ಪನವ್ರಿಗೆ ಮತ ಹಾಕ್ರಿ ಅಂದ್ರಿ. ಹಾಲಪ್ಪನವ್ರು ಕೊಟ್ಟಿರೋ ದುಡ್ಡನ್ನ ನೀವೇ ನಾಲ್ಕೈದು ಜನ ತಿಂದಾಕಿದ್ದೀರಾ, ಸಮಾಜಕ್ಕೇನು ಕೊಡಲಿಲ್ಲ. ನಮ್ಮ ರಾಜು ತಲ್ಲೂರು ಅವರು ಬರ್ತಾರೆ, ಎಲೆಕ್ಷನ್ ಬಂದಾಗ ಮಾತ್ರ ರಾಜು ತಲ್ಲೂರು ಅವರು ಒಬ್ಬರು ಲೀಡ್ರು ಅಂತ ಬರ್ತಾರೆ. ರಾಜು ತಲ್ಲೂರು ಯಾರು? ರಾಜು ತಲ್ಲೂರು ಯಾರು ಅಂತ ತೋರಿಸ್ಕೊಟ್ಟಿದ್ದೇ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಸಿದ್ದರಾಮಯ್ಯ ಸಾಹೇಬರು ಸೊರಬದಲ್ಲಿ ರಾಜು ತಲ್ಲೂರಿಗೆ ಟಿಕೆಟ್ ಕೊಡದೆ ಹೋಗಿದ್ರೆ ರಾಜು ತಲ್ಲೂರು ಯಾರು ಅಂತ ಯಾರಿಗೆ ಗೊತ್ತಾಗ್ತಾ ಇತ್ತು ಸಮಾಜದಲ್ಲಿ? ಇವತ್ತು ಮಡಿವಾಳ ಸಮಾಜ ಎಲ್ಲ ಸೇರಿ ನಮ್ಮ ಸಮಾಜದವರಿಗೆ ಒಂದು ಟಿಕೆಟ್ ಕೊಟ್ಟಿದ್ದಾರೆ ಅಂತೇಳಿ 24,000 ಚಿಲ್ಲರೆ ಓಟನ್ನು ಮಾಡಿದಂಥ ಸಮಾಜ ನಮ್ಮದು. ಇವತ್ತು ಆ ಸಮಾಜನ ಮಾರಕ್ಕೆ ಕೊಟ್ಟಿದ್ದೀರ ನೀವು. ಯಡಿಯೂರಪ್ಪನವರು ಅವ್ರ ಮಗ ಭಾರಿ ಅನುದಾನ ಕೊಟ್ಟಿದ್ದಾರೆ ಅಂತ ಹೇಳ್ತಿಲ್ಲ, ಯಾವತ್ತು ಕೊಟ್ಟಿದ್ದಾರೆ ಒಂದು ವಿವರಣೆ ಕೊಡ್ರಿ ನೀವು. ನಮ್ಮ ಅಧ್ಯಕ್ಷರಿಗೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಮ್ಮ ಸಮುದಾಯದಲ್ಲಿ 5-6 ಜನ ಮಕ್ಕಳು ಡಿಸ್ಟಿಂಕ್ಷನ್ ಬಂದಿದ್ದಾರೆ SSLCನಲ್ಲಿ. 550, 600, 600ಕ್ಕೆ 575, 80 ಅಂಕ ತಗೊಂಡಿದ್ದಾರೆ. ಅದೇ ಯಡಿಯೂರಪ್ಪನ ಮಗನ ಕಾಲೇಜಲ್ಲಿ, ಯಡಿಯೂರಪ್ಪನ ಕಾಲೇಜಲ್ಲಿ ಒಂದೇ ಒಂದು ಸೀಟನ್ನು ಫ್ರೀಯಾಗಿ ಕೊಡಿಸ್ರಿ ನೀವು. ತಾಕತ್ತಿದೆಯಾ ನಿಮಗೆ?
ಎಲೆಕ್ಷನ್ ಬಂದ ತಕ್ಷಣ ನಿಮಗೆ ದುಡ್ಡು ಬೇಕು ಅಂದ ತಕ್ಷಣ ಅವ್ರ ಹತ್ರ ಸಮುದಾಯನ ಅಡ ಇಡ್ತೀರಾ, ದುಡ್ಡು ತರ್ತೀರಾ, ತಿಂತೀರಾ. ನಮ್ಮ ಸಮಾಜದ ಉಪಾಧ್ಯಕ್ಷರು ರಾಜು ಮಡಿವಾಳರು ಸಮೇತ ಫೋನ್ ಮಾಡಿದಾಗ ಇವಾಗ ಹೇಳಿದರು, ಅವ್ರು ಮಾಡಿರೋದು ತಪ್ಪು, ನಾವು ಅದನ್ನು ತಪ್ಪು ಅಂತಲೇ ಹೇಳ್ತೀವಿ, ಅದನ್ನು ಸರಿ ಅಂತ ಹೇಳಲ್ಲ ಅಂತೇಳಿ ನಮಗೆ ಹೇಳಿದರು. ಆ ಆಡಿಯೋ ಕೂಡ ನಮ್ಮ ಹತ್ರ ಇದೆ, ಬೇಕು ಅಂದರೆ ಅದನ್ನು ಕೊಡ್ತೀನಿ. ನಿನ್ನೆ ಪ್ರತಿಯೊಬ್ಬರು ಹೇಳಿದ್ರು, ಸಂತೋಷ್ ಕೇಜ್ರಿ ಹೇಳ್ದ, ಇಲ್ಲ ನಾವು ಹೋಗಿಲ್ಲ, ಅವ್ರು ಸುಮ್ಮನೆ ಕರೆದ್ರು ಅಂತ. ಆ ಯಶೋದಮ್ಮ ಅಂತ ಒಬ್ಬರು ಡೈರೆಕ್ಟರ್ ಇದ್ದಾರೆ, ಅವರು ಕಾರ್ಯಕ್ರಮಕ್ಕೆ ಒಬ್ರಿಗೊಂದು ಫೋನ್ ಮಾಡಲ್ಲ. ಈ ಎಲೆಕ್ಷನ್ ಅಂತ ಬಂದರೆ ಅವ್ರಿವ್ರಿಗೆ ಫೋನ್ ಮಾಡಿ ಬರ್ರಿ ಬರ್ರಿ ಅಂತ ಕರೆಯೋದು. ದುಡ್ಡಿಗೆ ಮಾತ್ರ ಸಮಾಜನ ಅಡ ಇಡಕ್ಕೆ ಹೋಗ್ತಾ ಇದ್ದೀರಾ? ನಿಮ್ಮಲ್ಲಿ ವಯಸ್ಸಾದವರು 5-6 ಜನ ಇರ್ಬೋದು, ಆದರೆ ಯುವಕರೆಲ್ಲ ಸಮುದಾಯದಲ್ಲಿ ಇದ್ದಾರೆ. ಇವತ್ತು ಪಕ್ಷ ಅಂತ ಹೋದರೆ ಎಲ್ಲ ಯುವಕರು ಇವತ್ತು ಬೇಳೂರು ಗೋಪಾಲಕೃಷ್ಣ ಸಾಹೇಬ್ರ ಜೊತೆಲಿದ್ದಾರೆ. ನಿಮ್ಮಂಥ ವಯಸ್ಸಾದವರು ಒಂದು 7-8 ಜನ ಮಾತ್ರ ನೀವು BJP vote ಹಾಕ್ರಿ ಅಂತ ಹೇಳ್ಬೋದು. ಆದರೆ ಇಲ್ಲಿ ಪ್ರೀತಿ ಹಂಚ್ತಾ ಇರೋದು ನಮ್ಮ ಸನ್ಮಾನ್ಯ ಗೋಪಾಲಕೃಷ್ಣ ಬೇಳೂರವರು. ಗೋಪಾಲಕೃಷ್ಣ ಬೇಳೂರು ಯುವ ಪಡೆ ಇದೆ ಅವ್ರ ಜೊತೆಯಲ್ಲಿ. ಸಮುದಾಯ ಇವತ್ತು ಯಾವುದೇ ಒಂದು ಪಕ್ಷಕ್ಕೆ ಮಾರು ಹೋಗುವಂಥದ್ದಲ್ಲ. ಸನ್ಮಾನ್ಯ ಕೊಟ್ರಪ್ಪನವರೇ, ಇನ್ನು ಮುಂದೆ ಯಾವುದೇ ರೀತಿ ಸ್ಟೇಟ್ಮೆಂಟ್ ಕೊಡಬೇಕಾದ್ರೂ ಎಚ್ಚರಿಕೆಯಿಂದ ಸ್ಟೇಟ್ಮೆಂಟ್ ಕೊಡ್ರಿ. ಸಮುದಾಯನ ಅಡ ಇಟ್ಟು ನಿಮ್ಮ ಹೊಟ್ಟೆ ತುಂಬಿಸ್ಕೋಬೇಡ್ರಿ. ನಿಮ್ಮ ಜೊತೆ ಬಂದಿರೋರು ಎಲ್ರಿಗೂ ಹೇಳ್ತಾ ಇದ್ದೀನಿ, ನೀವು ಅದೇನೇ ಒಂದು ಮಾತು ಸಮುದಾಯದ ಬಗ್ಗೆ ಮಾತಾಡ್ಬೇಕಾದ್ರೆ ಎಲ್ಲರಿಗೂ ಒಂದೊಂದು ಫೋನ್ ಮಾಡಿ ಕರೀರಿ, ಯುವಕರನ್ನ ಕರೀರಿ, ಏನು ಮಾಡೋಣ ಏನು ಅಂತೇಳಿ. ಈ ಹಿಂದೆ ನಮ್ಮ ಮಡಿವಾಳ ಸಮಾಜಕ್ಕೆ ಜಾಗ ಕೊಟ್ಟಿರೋದು ಕಾಗೋಡು ತಿಮ್ಮಪ್ಪನವರು, ಯಡಿಯೂರಪ್ಪನವರು, MP ಅವರು ಏನು ಕೊಟ್ಟಿದ್ದಾರೆ, BJPಯಿಂದ ಏನು ಕೊಟ್ಟಿದ್ದಾರೆ, ಏನೇನು ಕೊಟ್ಟಿದ್ದಾರೆ ತೋರಿಸ್ರಿ ನೋಡೋಣ. ಯಾವುದೇ ಕಾರಣಕ್ಕೂ ನಮ್ಮ ಸಮಾಜನ ಅಡ ಇಡಕ್ಕೆ ಹೋಗ್ಬೇಡ್ರಿ, ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಮಸ್ಕಾರ.
ನಿನ್ನೆ ಒಂದು ವರದೇಶ ಸಭಾಂಗಣದಲ್ಲಿ ನಮ್ಮ ಸಮಾಜದ ಅಧ್ಯಕ್ಷ ಅನ್ಸ್ಕೊಂಡಿರುವಂಥ ಕೊಟ್ರಪ್ಪನವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನಮ್ಮ ಮಡಿವಾಳ ಸಮಾಜದವರೆಲ್ಲರೂ ಕೂಡ ಈ ಸಲ BJPಗೆ ಸಪೋರ್ಟ್ ಮಾಡಬೇಕು ಅಂತ. ಇದು ಒಂಥರ ನಮಗೆ ಹೊಸದೇನಲ್ಲ, ಜನರು ನೋಡೋ ಜನರಿಗೆ ಹೊಸದಾಗಿರ್ಬೋದು, ನಮ್ಮ ಮಡಿವಾಳ ಸಮಾಜದಲ್ಲಿ ಹೊಸದಲ್ಲ. ಯಾಕಂದರೆ ಹೋದ ಸಲ ಕಳೆದ ಬಾರಿ ಎಲೆಕ್ಷನಲ್ಲೂ ಕೂಡ ಶಂಕರ್ ಹಾಲಪ್ಪರಿಗೆ ಸಪೋರ್ಟ್ ಮಾಡ್ಬೇಕಂತ ಹೇಳಿದ್ರು. ಪ್ರತಿ ಬಾರಿ ಎಲೆಕ್ಷನ್ ಟೈಮಲ್ಲಿ ಹುಟ್ಕೊಳ್ಳೋಂಥ BJP ಕಾರ್ಯಕರ್ತರು ಇವರೆಲ್ಲ ಬಿಟ್ಟರೆ ಇವರು ಪ್ರಾಮಾಣಿಕ BJP ಕಾರ್ಯಕರ್ತರು ಅಂತ ಕೂಡ ಇದರಲ್ಲಿ ಏನು ಅನುಮಾನ ಇದೆ. ಆದ್ದರಿಂದ ನಾವೆಲ್ಲ ಏನು ಹೇಳ್ತೀವಿ ಅಂದರೆ, ನಾವು ಈಗ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀವಿ, ಯಾವ ಪಕ್ಷ ಏನಿಲ್ಲ ಹೇಳೋವಂಥ ಅವಶ್ಯಕತೆ ಇಲ್ಲ. ಆದರೆ ನಾನೊಬ್ಬ ಮಡಿವಾಳ ಸಮಾಜದಲ್ಲಿ ನಾನಾಗಲಿ ನಮ್ಮ ತಂಡ ಯಾರೇ ಇದ್ದರು ಮಡಿವಾಳ ಸಮಾಜದವ್ರು ನಾವು ಹೇಳೋದಂದರೆ, ನಮ್ಮ ಸಮಾಜಕ್ಕೋಸ್ಕರ ನಾವು ಹೋರಾಟ ಮಾಡಬೇಕು ಬಿಟ್ಟರೆ ಎಲೆಕ್ಷನ್ ಟೈಮಲ್ಲಿ ನಮ್ಮ ಸಮಾಜದ ಹೆಸರು ದುರುಪಯೋಗ ಮಾಡ್ಕೋಬೇಡಿ. ಯಾಕಂದರೆ ಒಂದು ಸಮಾಜದಲ್ಲಿ ಎಲ್ಲ ಪಕ್ಷದ ಲೀಡರ್ಗಳಿದ್ದಾರೆ, ಅವರಿಗೆಲ್ರಿಗೂ ನೀವು ಕೊಡೋಂಥ ಸ್ಟೇಟ್ಮೆಂಟ್ ತೊಂದರೆ ಆಗುತ್ತೆ. ಅದು ಅಲ್ಲದೆ ಸನ್ಮಾನ್ಯ ನಮ್ಮ ಬೇಳೂರು ಗೋಪಾಲಕೃಷ್ಣ ಸಾಹೇಬ್ ಇದ್ದಾರೆ, ಯಾವ ಜಾತಿ ಎಷ್ಟು ಓಟ್ ಹಾಕಿದ್ದಾರೆ ಅಂತ ಯಾವತ್ತೂ ಥಿಂಕ್ ಮಾಡಿಲ್ಲ. ಮೊನ್ನೆ ಕೂಡ ಒಂದು 15 ದಿನದಿಂದ ಕರೆದು ನಮ್ಮನ್ನೆಲ್ಲ ಕರೆದು ಇಲ್ಲಿ ಮಡಿವಾಳ ಸಮಾಜಕ್ಕೆ ಏನಾಗಬೇಕಿದೆ ಅಂತ ಕೇಳಿದ್ರು. ನಾವು ಕೆಲವೊಂದು ಏನು ನಮ್ಮ ಸಮಾಜಕ್ಕೆ ಆಗಬೇಕಿದೆ ಅಂತ ಹೇಳಿದ್ವಿ. ಹೆಚ್ಚು ಕಮ್ಮಿ ಒಂದು 50 ಲಕ್ಷಕ್ಕಿಂತ ಹೆಚ್ಚಿನ ಅನುದಾನ ಈ ಒಂದು ಎಲೆಕ್ಷನ್ ಆದ್ಮೇಲೆ ನಮಗೆ ಕೊಡ್ತೀವಿ ಅಂತ ಯಾರು ಹೇಳಿದರೆ ಅದು ಗೋಪಾಲಕೃಷ್ಣ ಬೇಳೂರು ಸಾಹೇಬರು ಮಾತ್ರ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಯಾವುದೇ ಒಂದು ಫೈನಲಿ ಒಂದು ಹೇಳ್ಬೇಕಂದ್ರೆ, ಯಾರು ಕೂಡ ನಾವು ಇದೇ ಪಕ್ಷಕ್ಕೆ, ನಾವು ಮಡಿವಾಳ ಸಮಾಜದವರು ನಾವು ಅಡೆ ಇಟ್ಕೊಂಡಿಲ್ಲ. ನಮಗೆ ಒಂದು ಹಕ್ಕಿದೆ. ಅವ್ರವ್ರಿಗೆ ಏನು ಸ್ವತಂತ್ರವಾಗಿ ಅವ್ರಿಗೆ ಅಭಿಪ್ರಾಯ ಬರುತ್ತೆ, ಆ ಒಂದು ಪಕ್ಷಕ್ಕೆ ವೋಟ್ ಮಾಡ್ತಾರೆ ಅಂತ ಹೇಳೋಕೆ ಇಷ್ಟಪಡ್ತೇನೆ. ಇನ್ನು.